Hi friends, ನಮಸ್ತೆ. Welcome back to the channel Nishkala's Parapancha. Friends, ಇವತ್ತು ಸ್ಯಾಟರ್ಡೆ. ಸ್ಯಾಟರ್ಡೆ ನಾನು ಬೆಳಿಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಮನೆಯೆಲ್ಲ ಕ್ಲೀನ್ ಮಾಡಿ, ಮನೆ ಒರೆಸಿ ಎಲ್ಲ ಕೆಲಸನೂ ಆಯಿತು. ಅದಾದಮೇಲೆ ಪೂಜೆ ಮಾಡ್ತಾ ಇದ್ದೀನಿ ಫ್ರೆಶ್ ಆಗಿ. ಆವಾಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಶನಿವಾರ ಆಗಿರೋದ್ರಿಂದ ವಾರ ಮಾಡ್ ಮಾಡಲೇಬೇಕು. ಅದಕ್ಕೋಸ್ಕರ ನಾನು ಇವಾಗ ದೇವರೆಲ್ಲ ಒರೆಸ್ಕೊಂತಾ ಇದ್ದೀನಿ. ಮಕ್ಳಿಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಅವರಿಬ್ರು ಸಮ್ಮರ್ ಕ್ಯಾಂಪಿಗೆ ಹೋಗಿದ್ದಾರೆ. ದೊಡ್ಡೋಳು ಮನೇಲೇ ಇದ್ದಾಳೆ. ಅವಳು ಕೂಡ ಹೋಮ್ವರ್ಕ್ ಎಲ್ಲ ಕೊಟ್ಬಿಟ್ಟು ನಾನು ಇವಾಗ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಮ್, ಏನೋ ಒಂಥರ ಶನಿವಾರ ನನಗೆ ಪೂಜೆ ಮಾಡಿಲ್ಲ ಅಂತಂದ್ರೆ ಸಮಾಧಾನ ಆಗಲ್ಲ. ಪ್ರತಿದಿನ ಮಾಡ್ತೀನಿ, ಆದ್ರೆ ಶನಿವಾರ ಎಲ್ಲ ಕಳಶ ಎಲ್ಲ ತೆಗೆದ್ಬಿಟ್ಟು ಮಾಡ್ತೀನಿ. ಇನ್ನ ಹ್ಮ್, ಇನ್ನ ವಾರಕ್ಕೆ ಮೂರ್ ದಿನ ಅಷ್ಟೇ ನಾನು ಹೂವೆಲ್ಲ ಚೇಂಜ್ ಮಾಡ್ಕೊಂತೀನಿ. ಹಾಗೇನೆ ಹೂವು ನಮ್ಮ ಹಳ್ಳಿ ಕಡೆನೆ ತುಂಬಾನೇ ಇಷ್ಟ ಆಗುತ್ತೆ ನನ್ಗೆ. ಇಲ್ಲಿ ಕೂಡ ಚೆನ್ನಾಗಿರುತ್ತೆ ಮಾರ್ಕೆಟಿಗೆ ಹೋದ್ರೆ. ಇಲ್ಲ ಅಕ್ಕಪಕ್ಕ ಎಲ್ಲ ಮಾರೋರು ಒಂದು ಮಾರಿಗೆನೆ ಇವಾಗ್ಲೂ ಕೂಡ ಏನು ಹಬ್ಬಗಳಿಲ್ಲ ಅಂತಂದ್ರು ನೂರು ರೂಪಾಯಿ ಹೇಳ್ತಾರೆ. ಆ ಏನು ಮಾಡಕ್ಕಾಗಲ್ಲ, ತಗೊಳ್ಳೇಬೇಕಾಗುತ್ತೆ. ಮತ್ತೆ ನಮ್ಮ ಮನೆಯವ್ರು ಕೂಡ ಅದ್- ಕಡಿಮೆ ತಗೊಂಬಂದಿದ್ರು. ಏನಕ್ಕೆ ಅಂತ ಕೇಳಿದ್ರೆ, ಇವಾಗ್ಲೂ ಹಂಡ್ರೆಡ್ ರುಪೀಸೇ ಕಣೆ ಇಲ್ಲಿ, ಅದಕ್ಕೋಸ್ಕರ ನಾನ್ ಸ್ವಲ್ಪನೇ ತಗೊಂಬಂದಿದ್ದೀನಿ ನೋಡು, ಊರು ಅಲ್ಲಿ ಮಾರ್ಕೆಟಿಗೆ ಹೋದಾಗ ತಗೊಂಬರೋಣ ಅಂತ ಹೇಳಿದ್ರು. ಅದಲ್ದೇನೆ ನನ್ ಮಗಳು ಕೂಡ ಆ ಕಡೆ ಈ ಕಡೆ ಓಡಾಡ್ಕೊಂಡು ನಾನ್ ವಿಡಿಯೋ ಮಾಡ್ಕೊಡ್ಲಾ, ನಾನ್ ವಿಡಿಯೋ ಮಾಡ್ಕೊಡ್ಲಾ ಅಂತ ಕೇಳ್ತಾ ಇದ್ಲು. ಆ ಏನೋ ಒಂಥರ ನಮ್ ಮನ್ಸಿಗೆ ನೆಮ್ಮದಿ ಆಗುತ್ತೆ ನಾನ್ ವೆಂಕಟರಮಣನ ಪೂಜೆ ಮಾಡೋದ್ರಿಂದ. ನಿಜವಾಗ್ಲೂ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಆ ಟೈಮಲ್ಲಿ. ಅದು ಅಲ್ದೇನೆ ನಾನು ಸಾಂಗ್ಸ್ ಎಲ್ಲ ಹಾಕೊಂಡು ಪೂಜೆ ಮಾಡ್ಬೇಕು. ಆ ತುಂಬಾನೇ ಖುಷಿ ಆಗುತ್ತೆ ಆ ಟೈಮಲ್ಲೆಲ್ಲ, ಮನ್ಸಿಗೆ ಒಂಥರ ನೆಮ್ಮದಿ ಅನ್ಸುತ್ತೆ. ಇಲ್ಲಾಂದ್ರೆ ಏನೋ ಒಂಥರ ಫಸ್ಟ್ರೇಷನ್ಗೆ ಹೋಗ್ಬಿಡ್ತೀನಿ, ಫುಲ್ಲು ತಲೆ ಎಲ್ಲ ಬಿಸಿ ಆದ್ರೂ ಕೂಡ ಪೂಜೆ ಮಾಡಿ ಕುತ್ಕೊಂಡ್ಬಿಟ್ರೆ ತುಂಬಾನೇ ಸಮಾಧಾನ. ಅದಕ್ಕೋಸ್ಕರ ನಾನ್ ಕೂಡ ಪೂಜೆ ಮಾತ್ರ ಮಿಸ್ ಮಾಡಲ್ಲ, ಆ ಮಾಡೇ ಮಾಡ್ತೀನಿ. ಇಲ್ಲಾಂದ್ರೆ ನನ್ ಮಗಳಾದ್ರೂ ಮಾಡ್ತಾಳೆ. ಇವಾಗ ಅವಳು ಮನೇಲಿರೋದ್ರಿಂದ ದೀಪ ಹಚ್ಚಮ್ಮ ಅಂದ್ರೆ ಸಾಕು, ಅವಳೇನೆ ಹಚ್ಬಿಡ್ತಾಳೆ. ಇಲ್ಲಾಂದ್ರೆ ನಮ್ಮ ಮನೆಯವ್ರು ಕೂಡ ಮಾಡ್ಕೊಂತಾರೆ ಪೂಜೆನ. ಅದಾದ್ಮೇಲೆ ನಾನು ದೋಸೆ ಮಾಡಿದ್ದೆ, ಬ್ರೇಕ್ಫಾಸ್ಟ್ ಕೂಡ ಮಾಡ್ಕೊಂಡೆ. ಮತ್ತೆ ಈವ್ನಿಂಗ್ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದೆಲ್ಲ ಆದ್ಮೇಲೆ ನಾನು ಸ್ವಲ್ಪ ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮಾಡ್ಕೊಂಡು ಈವ್ನಿಂಗು ನಾನು ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂತಾ ಇದ್ದೀನಿ. ಏನಾಗ್ಬಿಡುತ್ತೆ ಅಂತಂದ್ರೆ ನಾನು ಮಧ್ಯೆ ಮಧ್ಯೆ ಮರ್ತ್ಕೊಂಡ್ಬಿಡ್ತೀನಿ, ಓ ವಿಡಿಯೋ ಮಾಡ್ಕೊಬೇಕು ಅಂತ. ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅನ್ಕೊಂತೀನಿ, ಮಾರ್ನಿಂಗ್ ಟು ಈವ್ನಿಂಗ್ ಹೇಗಿರುತ್ತೆ ಅಂತ. ಆದ್ರೆ ಮಾಡ್ಕೊಳಕ್ ಮಧ್ಯದಲ್ಲಿ ಮರ್ತೇ ಹೋಗ್ಬಿಟ್ಟಿರುತ್ತೆ. ಇದಾದ್ಮೇಲೆ ಇವತ್ತು ಚಂದನ್ ಶೆಟ್ಟಿ ಅವ್ರದ್ದು ಪ್ರೋಗ್ರಾಮ್ ಇತ್ತು, ಸಂಗೀತ ಸಂಜೆ ಪ್ರೋಗ್ರಾಮು. ಅಲ್ಲಿಗೆ ಬಂದಿದೀವಿ, ಲೈವ್ ಕನ್ಸರ್ಟ್ ಇಲ್ಲೇ ಮಹಾರಾಜ ಗ್ರೌಂಡ್ ಅಲ್ಲಿ ಇರೋದು. ನಮ್ಮ ಮನೆಯವ್ರು ಕೂಡ ಅಷ್ಟೊತ್ತಿಗೆ ಡ್ಯೂಟಿ ಮುಗಿಸ್ಕೊಂಡ್ ಬಂದ್ರು, ಬನ್ನಿ ಹೋಗೋಣ ಅಂತ. ಅವರು ನನ್ನ ಬಿಟ್ಬಿಟ್ಟು ಮತ್ತೆ ಮಕ್ಳನ್ನ ಕರ್ಕೊಂಬರಕ್ಕೆ ಅಂತ ಹೋಗಿದ್ದಾರೆ. ನಮ್ಮ ಮನೆಗೆ ನಿಯರೇ ಇರೋದ್ರಿಂದ ಏನ್ ಪ್ರಾಬ್ಲಮ್ ಇಲ್ಲ, ಯಾವ ಪ್ರೋಗ್ರಾಮ್ ಇದ್ರು ನಾವು ಕೂಡ ಅಟೆಂಡ್ ಮಾಡ್ತಾ ಇರ್ತೀವಿ. ಆದ್ರೆ ಇಲ್ಲಿ ಟಿಕೆಟ್ಸ್ ಇತ್ತು, ಮತ್ತೆ ಬುಕ್ ಮೈ ಶೋ ಅಲ್ಲೂ ಕೂಡ ಬುಕ್ ಮಾಡ್ಕೊಬೋದಿದ್ದು. ಸಿಕ್ಸ್ಟಿ ರು ಸಿಕ್ಸ್ಟಿ ರುಪೀಸು ಮತ್ತೆ ನಾರ್ಮಲ್ ಟಿಕೆಟು, ವಿ ಐ ಪಿದು two fifty rupees, V V I ಪಿದು four hundred rupees, five hundred rupees ಮಾಡಿದ್ರು ಟಿಕೆಟ್ನ. ನಾವು ಕೂಡ ಟೂ ಫಿಫ್ಟಿ ರುಪೀಸ್ದು ಎರಡು ಟಿಕೆಟ್ ತಗೊಂಡ್ವಿ. ಫೋಟೋಸ್ ಕೂಡ ಕ್ಲಿಕ್ ಮಾಡ್ಕೊಂಡು ನಾವು ಬಂದ್ವಿ ಆ, ಮೈಸೂರು ಪರ್ವ ಪ್ರೋಗ್ರಾಮಿಗೆ. ಇದನ್ನ ಕಂಡಕ್ಟ್ ಮಾಡಿದ್ದು ಡ್ರೀಮ್ ಮಿಂಕ್ ಅಂತ ಒಂದು ಆ ಇವ್ರು ಮಾಡಿದ್ರು. ತುಂಬಾನೇ ಚೆನ್ನಾಗಿತ್ತು. ಎಲ್ಲ ದೀಪ ಎಲ್ಲ ಹಚ್ಚಿ ಪ್ರೋಗ್ರಾಮ್ಸ್ ಎಲ್ಲ ಸ್ಟಾರ್ಟ್ ಆಯ್ತು. ತುಂಬಾ ಏನ್ ಕ್ರೌಡ್ ಇರ್ಲಿಲ್ಲ, ಮೀಡಿಯಂ ಆಗಿ ಒಂದ್ ಕ್ರೌಡ್ ಇತ್ತು ಅಷ್ಟೇ, ಜಾಸ್ತಿ ಜನ ಏನೇ ಇರ್ಲಿಲ್ಲ.
ಗಂಡ್ಮಕ್ಳು ವಾಯ್ಸ್ ಮಾತ್ರ ಕೇಳಿಸ್ತಾ ಇದೆ ಗುರು. ಗಂಡ್ಮಕ್ಳು ಸ್ವಲ್ಪ ಹಾಯ್ ಹೇಳ್ರೆ. ಓಕೆ, ಗಂಡ್ಮಕ್ಳು ನೀವೇ ಹೇಳ್ಬೇಕನ್ಸುತ್ತೆ.
ಹೌದು, ಇನ್ನೂ ಒಂದ್ ಸ್ವಲ್ಪ ಅದು ಕಿಕ್ಗೋಸ್ಕರ ಕಾಯ್ತಾರೆ.
ಹಾ,
ನಮಸ್ಕಾರ ಮೈಸೂರು. I ಒಬ್ಬಂದೇ ಸೌಂಡ್ ಬಂತು, ಜಾಸ್ತಿ ಸೌಂಡ್ ಬರ್ಬೇಕನ್ನಿ.
ಓಕೆ, ಒಂದ್ಸಲ ಎಲ್ಲರೂ ಜೋರಾಗಿ ನಮಸ್ಕಾರ. ಜವಾಬ್ದಾರಿಯಾಗಿ ತಗೊಂಡಿದ್ದೀನಿ ಹಾಗೂ ಆರ್ಟಿಸ್ಟ್ ಕೂಡ, ಸೀರಿಯಲ್ಸ್ ಅಲ್ಲಿ ಕೂಡ ಆಕ್ಟ್ ಮಾಡಿ ಇದೀಗ ನಮ್ಮ ಇಷ್ಟು ಅದ್ಭುತವಾಗಿರುವಂತಹ ವೇದಿಕೆಯಲ್ಲಿ ನಿರೂಪಕಿಯಾಗಿ ನನ್ಗೊಂದು ಅದ್ಭುತವಾಗಿರೋ ಅವಕಾಶ ಸಿಕ್ಕಿದೆ. ಅಂಡ್ ವಿಶೇಷವಾಗಿ ಆಡಿಯನ್ಸ್ ನ ಮೀಟ್ ಮಾಡುವಂತಹ ಒಂದು
ಅದಾದ್ಮೇಲೆ ಮತ್ತೆ ಕೃಷ್ಣ ಮತ್ತೆ ಕಂಸಂದು ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಆಯ್ತು, ಡ್ಯಾನ್ಸು. ಆ ಏನಿದು ನಮ್ಮ ದಕ್ಷಿಣ ಕನ್ನಡ ಕಲ್ಚರ್ ಅಲ್ಲಿ ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಆಯ್ತು. ಅಷ್ಟೊತ್ತಿಗೆ ಮಕ್ಳನ್ನ ಕರ್ಕೊಂಡು ನಮ್ಮ ಮನೆಯವ್ರು ಕೂಡ ಬಂದ್ರು. ಅಮ್ಮ ಆ ನನ್ ಮಗಳಿಗೆ ಅರ್ಥ ಆಗ್ತಿತ್ತು ಅದನ್ನೆಲ್ಲ, ಅಮ್ಮ ಅದ್ ಕಂಸನ ಕೃಷ್ಣ ಮತ್ತೆ ಬಲರಾಮನ ಬಂದಿರೋದು ಅಂತ ಎಲ್ಲ ಕೇಳ್ತಾ ಇದ್ಲು. ನಾನು ನಮ್ಮನೇಲಿ ಹ್ಮ್ ವೈಫೈ ಹಾಕ್ಸಿರೋದ್ರಿಂದ ಯಾವಾಗ್ಲೂ ಮಹಾಭಾರತನ ಹಾಕಿರ್ತೀನಿ. ಯಾಕಂದ್ರೆ ನಾವು ನೋಡ್ತಾನೇ ಇರ್ತೀವಿ, ಅವಾಗ ನೋಡಿನಾದ್ರೂ ಮಕ್ಳು ಕಲ್ತ್ಕೊಳ್ಳಿ ಅಂದ್ಬಿಟ್ಟು ನಾನು ಅದನ್ನ ಹಾಕಿ ಹಾಕಿ ಮಕ್ಳಿಗೆನೆ ಇಂಟ್ರೆಸ್ಟ್ ಬರೋ ತರ ಮಾಡ್ತಾ ಇದ್ದೀನಿ. ಅವ್ರು ಕೂಡ ಧರ್ಮನ ಒಂದ್ ಸ್ವಲ್ಪನಾದ್ರೂ ಕಲ್ತ್ಕೊಬೇಕು, ಕಲ್ಚರ್ನ ಕಲ್ತ್ಕೊಬೇಕು ಅಂತ ನನಗೆ ಇಷ್ಟ, ಅದಕ್ಕೋಸ್ಕರ. ಅದಾದ್ಮೇಲೆ ಅಲ್ಲೇ ಸ್ಟಾಲ್ಸ್ ಕೂಡ ಹಾಕಿದ್ರು. ಮಕ್ಳು ಏನಾದ್ರೂ ಬೇಕು ಅಂದಿದ್ದಕ್ಕೆ ಸ್ವಲ್ಪ ಪಿಜ್ಜಾ, ವಡಾಪಾವ್ ಎಲ್ಲ ತಗೊಂಡ್ ಹೋಗೋಣ ಅಂತ ಬಂದೆ. ಎಲ್ರೂನು ಬಂದ್ಬಿಟ್ರೆ ಮತ್ತೆ ಅಲ್ಲಿ ಚೇರ್ ಸಿಗಲ್ಲ ಅಂದ್ಬಿಟ್ಟು ಅವ್ರನ್ನೆಲ್ಲ ಅಲ್ಲೇ ಕೂರ್ಸ್ಬಿಟ್ರು.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಅಮೂಲ್ಯ ಎಂ. ನನ್ನ ತಾಯಿಯ ಹೆಸರು ಪಂಕಜ ಎನ್. ನನ್ನ ತಂದೆಯ ಹೆಸರು ಮಂಜುನಾಥ್ ಬಿ. ನಾನು ಶಾಸ್ತ್ರೀಯ ಸಂಗೀತವನ್ನು ವಿದುಷಿ ಮೀರಾ ಅವರ ಬಳಿ ಕಲಿಯುತ್ತಿದ್ದೇನೆ.
ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ಸೂಪರಾ? ಓಕೆ, ಎಲ್ಲ ರೆಡಿನಾ? ಇವತ್ತು ಫುಲ್ ಎನರ್ಜಿ. ಸಂಜೆ ಚೆನ್ನಾಗಿ ಊಟ ಮಾಡ್ಕೊಂಡ್ ಬಂದಿದ್ದೀರಾ ಇಲ್ಲಿ ಎಂಜಾಯ್ ಮಾಡಕ್ಕೆ? ರೆಡಿನಾ? ಓಕೆ, ಬಟ್ ಏನ್ ಗೊತ್ತಾ?
ಅದಾದ್ಮೇಲೆ ಅಮೂಲ್ಯ ಅವ್ರ ಎಂಟ್ರಿ ಕೂಡ ಆಯ್ತು. ತುಂಬಾನೇ ಚೆನ್ನಾಗ್ ಹಾಡ್ ಹೇಳ್ತಾ ಇದ್ರು ಅವ್ರು ಕೂಡ. ಆದ್ರೆ ಸ್ವಲ್ಪ ಬೋರ್ ಆಯ್ತು, ಯಾಕಂದ್ರೆ ಚಂದನ್ ಶೆಟ್ಟಿ ಅವ್ರಿಗೆ ವೆಯ್ಟ್ ಮಾಡ್ತಿರೋದ್ರಿಂದ ಸೆವೆನ್ ಓ ಕ್ಲಾಕಿಗೆಲ್ಲ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ, ಸೆವೆನ್ ಸೆವೆನ್ ಫಿಫ್ಟೀನಿಗೆಲ್ಲ. ಪಾಪ ನೈನ್ ಓ ಕ್ಲಾಕ್ ವರ್ಗೂ ಇವ್ರದೇ ಪ್ರೋಗ್ರಾಮ್ ಇತ್ತು. ಇನ್ನ ಒಂದೆರಡು ಇದ್ರಲ್ಲ, ಸಂಡೆಗೂ ಪ್ರೋಗ್ರಾಮ್ ಇತ್ತು ಇದೆ. ಅವರೇ ಸರಿಗಮಪ ಟೀಮ್ಸ್ ಎಲ್ಲ ಇತ್ತಲ್ಲ, ಅವ್ರನ್ನ ಇನ್ನ ಒಂದಿಬ್ರನ್ನ ಇವಾಗ್ಲೂ ಹಾಕೊಂಬೋದಿತ್ತು ಅಂತ ನನ್ನ ಅನಿಸಿಕೆ. ಆ ವಿಡಿಯೋಸ್ ಎಲ್ಲ ಹಾಕಂಗಿಲ್ಲ ಅಲ್ವಾ, ಹಾಡ್ ಹೇಳೋದೆಲ್ಲ, ಅದಕ್ಕೋಸ್ಕರ ಕಾಪಿ ರೈಟ್ಸ್ ಬರುತ್ತೆ ಅಂತ ನಾನು ವಾಯ್ಸ್ ಓವರೇ ಕೊಡ್ತಾ ಇದ್ದೀನಿ. ನಮ್ ಚೋಟು ಅಂತೂ ಇವಾಗ ಎಲ್ಲೋದ್ರು ಸಖತ್ ಎಂಜಾಯ್ ಮಾಡ್ತಾಳೆ. ಅವಳ ಫ್ರೆಂಡ್ಸ್ ಮಾಡ್ಕೊಂಡ್ಬಿಟ್ಟಿದ್ಲು ಅಲ್ಲೇ ಪಕ್ಕದಲ್ಲಿ, ಅವ್ರು ಕೂಡ ಡ್ಯಾನ್ಸ್ ಮಾಡ್ತಿರೋದ್ರಿಂದ ಇವ್ರು ಕೂಡ ಹೋಗ್ ಇವಳು ಕೂಡ ಅಲ್ಲೇ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಎಂಜಾಯ್ ಮಾಡ್ಕೊಂಬಂದ್ಲು. ಅದಾದ್ಮೇಲೆ ನಾನ್ ಕೂಡ ರೆಕಾರ್ಡ್ ಮಾಡ್ತಿದ್ದೆ ಅಂದ್ಬಿಟ್ಟು ನನಗ್ ಕೂಡ ಒಂದ್ ಸ್ವಲ್ಪ ಒಂದೆರಡು ಸ್ಟೆಪ್ ಹಾಕಿ ತೋರ್ಸಿದ್ಲು. ಹ್ಮ್ ನಮ್ಮ ಅಮ್ಮ ಹಂಗಲ್ಲ, ಒಂದ್ ಸ್ವಲ್ಪ ಅವಳಿಗೆ ಕ್ರಿಕೆಟಿಗೆಲ್ಲ ಹೋಗ್ ಬಂದಿರೋದ್ರಿಂದ ಸ್ವಲ್ಪ ಬ್ಯುಸಿ, ಮತ್ತೆ ಮುಖ ಎಲ್ಲ ಸ್ವಲ್ಪ ಡಲ್ ಆಗಿತ್ತು, ಕೂತ್ಕೊಂಡಿದ್ಲು. ಆದ್ರೆ ಚಂದನ್ ಶೆಟ್ಟಿ ಬಂದ ಮೇಲಂತೂ ಅವಳು ಕೂಡ ಎನರ್ಜೆಟಿಕ್ ಆಗಿ ಅವಳು ಕೂಡ ಡ್ಯಾನ್ಸ್ ಮಾಡಿ ಫುಲ್ ಎಂಜಾಯ್ ಮಾಡಿದ್ಲು. ಚಂದನ್ ಶೆಟ್ಟಿ ಬರೋ ಅಷ್ಟ್ರಲ್ಲೇ ಒಂದು ನೈನ್ ನೈನ್ ಫಿಫ್ಟೀನ್ ಆಗ್ಬಿಟ್ಟಿತ್ತು. ಆ ತುಂಬಾನೇ ಚೆನ್ನಾಗಿತ್ತು. ಅದಾದ್ಮೇಲೆ ಒಂದ್ ಪ್ರೋಗ್ರಾಮ್ ಸ್ಟಾರ್ಟ್ ಆಯ್ತು. ಇದಂತೂ ಸಖತ್ತಾಗಿತ್ತು, ಸಖತ್ ಇಷ್ಟ ಆಯ್ತು ನನಗಂತೂ. ಅದಾದ್ಮೇಲೆ ಹಿಂದೆನೆ ಇದು ಬಲೂನ್ಸ್ ಎಲ್ಲ ಜಂಪಿಂಗ್ ಜಂಪಿಂಗ್ ಎಲ್ಲ ಹಾಕಿದ್ರು. ನಮ್ ಪಾಪು ಅಲ್ಲಿಗೆ ಹೋಗೋಣ, ಆಟ ಆಡೋಣ ಆಟ ಆಡೋಣ ಅಂತ ಕರಿತಾ ಇದ್ದ. ಲಾಸ್ಟ್ ಅಲ್ಲಿ ಆಟ ಆಡ್ಕೊಂಡು ಹೋಗೋಣ ಅಂತ ಅಂದಿದ್ದಕ್ಕೆ ಅವ್ನ್ ಕೂಡ ಈ ಡ್ಯಾನ್ಸ್ ಎಲ್ಲ ತುಂಬಾನೇ ಅಟ್ರಾಕ್ಷನ್ ಆಗಿರೋದ್ರಿಂದ ಆ ನೋಡ್ತಾ ಇದ್ದ. ಅವ್ನ್ ಕೂಡ ಹನುಮಾನ್ ಚಾಲೀಸ ಹನುಮಾನ್ ಚಾಲೀಸಾಗೆನೆ ಆ ಡ್ಯಾನ್ಸ್ ಮಾಡಿದ್ರು ಅಷ್ಟೇ, ಪರ್ಫಾರ್ಮೆನ್ಸ್ ಮಾಡಿದ್ರು. ತುಂಬಾನೇ ಚೆನ್ನಾಗಿತ್ತು. ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ಇಲ್ಲೇ ಹತ್ರ ಆಗಿರೋದ್ರಿಂದ ನಾವು ಮಹಾರಾಜ ಗ್ರೌಂಡ್ ಅಲ್ಲಿ ಏನೆಲ್ಲ ಪ್ರೋಗ್ರಾಮ್ ಆಗ್ತಿರುತ್ತೆ ಆ ಕಡೆನೆ ಓಡಾಡ್ಬೇಕು. ನಾವೇನಾದ್ರೂ ಒಂದು ಮಾರ್ಕೆಟಿಗೆ ಹೋಗ್ಲಿ, ಸಿಟಿಗೆ ಹೋಗ್ಲಿ, ಆ ಕಡೆನೆ ಹೋಗ್ತಿರ್ತೀವಿ ಅಂದ್ರೆ ಅಲ್ಲೆಲ್ಲ ಬೋರ್ಡ್ ಎಲ್ಲ ಹಾಕಿರ್ತಾರಲ್ವಾ, ಅದ್ ಗೊತ್ತಾಗ್ಬಿಡುತ್ತೆ ನಮ್ಗೆ. ಎಲ್ಲಾ ಪ್ರೋಗ್ರಾಮ್ಸ್ ಅಟೆಂಡ್ ಮಾಡ್ತಾ ಇರ್ತೀವಿ. ತುಂಬಾನೇ ಇವಾಗಂತೂ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಪ್ರತಿಯೊಂದ್ ಪ್ರೋಗ್ರಾಮ್ಸ್ ಕೂಡ ಇರುತ್ತೆ. ಆ ಸ್ಕೌಟ್ಸ್ ಗೈಡ್ಸ್ ಗ್ರೌಂಡ್ ಅಲ್ಲಿ ಇರ್ಬೋದು, ಮಹಾರಾಜ ಗ್ರೌಂಡ್ ಅಲ್ಲಿ ಇರ್ಬೋದು, ತುಂಬಾನೇ ಪ್ರೋಗ್ರಾಮ್ಸ್ ಇರುತ್ತೆ. ಎಲ್ಲ ಕೂಡ ಅಟೆಂಡ್ ಮಾಡ್ತೀವಿ. ಏನೆಲ್ಲ ಹ್ಮ್ ಇರುತ್ತೆ. ಮಕ್ಳನ್ ಕೂಡ ಕರ್ಕೊಂಡೋಗಿ ತೋರ್ಸೋದ್ರಿಂದ ಅವರಿಗೂ ಕೂಡ ಹ್ಮ್ ಹೊರಗಡೆ ಹೇಗಿರ್ಬೇಕು ಅನ್ನೋದೆಲ್ಲ ಗೊತ್ತಾಗುತ್ತೆ, ಯಾವ ತರ ಬಿಹೇವ್ ಮಾಡ್ಬೇಕು ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಪ್ರೋಗ್ರಾಮ್ಸ್ ಎಲ್ಲ ಈ ತರ ತೋರ್ಸಿದ್ರೆ ಅವ್ರಿಗೆ ಕೂಡ ಪ್ರತಿಯೊಂದು ಅರ್ಥ ಆಗುತ್ತೆ. ಹನುಮಾನ್ ಚಾಲೀಸ ಕೂಡ ನನ್ ಮಗಳು ಹೇಳ್ತಾಳೆ ಸ್ವಲ್ಪ ಸ್ವಲ್ಪ, ಫುಲ್ ಗೊತ್ತಿಲ್ಲ. ನಮಗೆ ಕಂಪಲ್ಸರಿ ಇರ್ತಿತ್ತು, ಮಂಗಳವಾರ ಅಲ್ಲಿ ಪೂಜೆ ಇರ್ತಿತ್ತಲ್ಲ ಆರ್ಮಿಲಿ, ಅವಾಗ ಹನುಮಾನ್ ಚಾಲೀಸ ಫುಲ್ ಕಂಪಲ್ಸರಿ, ಎಲ್ರೂನು ಕೂಡ ಒಟ್ಟಾಗಿ ಹೇಳ್ತಾ ಇದ್ವಿ. ತುಂಬಾನೇ ಚೆನ್ನಾಗಿರ್ತಿತ್ತು. ಅದೆಲ್ಲ ಒಂದ್ ಸ್ವೀಟ್ ಮೆಮೊರೀಸ್ ನ ನಾವು ಕ್ರಿಯೇಟ್ ಮಾಡ್ಕೊಂಡಿದೀವಿ. ಆ ನೆನ್ಸ್ಕೊಂಡ್ರೆ ತುಂಬಾನೇ ಖುಷಿ ಆಗುತ್ತೆ.
ಕನ್ನಡದ ಮೆಚ್ಚು ಹುಡುಗ, Kannada rapper C C H H A N D A N S H E T Y Y Chandan.
ನಮಸ್ಕಾರ ಮೈಸೂರು.
ಅದಾದ್ಮೇಲೆ ಚಂದನ್ ಶೆಟ್ಟಿ ಅವ್ರ ಎಂಟ್ರಿ ಕೂಡ ಆಯ್ತು. ತುಂಬಾನೇ ಬ್ಲಾಕ್ ಬಸ್ಟರ್ ಆಗಿತ್ತು ಅವ್ರ ಎಂಟ್ರಿ ಕೂಡ. ಆ ಎಲ್ಲಾರನು ಕೂಡ ಎಷ್ಟೇ ಜನ ಇದ್ರು ಅಷ್ಟ್ ಜನನು ಡ್ಯಾನ್ಸ್ ಮಾಡ್ಸಿದ್ದಾರೆ, ಆ ತರ ಇತ್ತು. ಹ್ಮ್ ನೀವು ಕೂಡ ನೋಡಿ ಎಂಜಾಯ್ ಮಾಡಿ, ಫುಲ್ ವಿಡಿಯೋನ ನೋಡಿ ಫ್ರೆಂಡ್ಸ್. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಜೊತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ನೆಕ್ಸ್ಟ್ ವಿಡಿಯೋಗಳು ಯಾವ ತರ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ, ನಾನು ಆ ತರನೇ ವಿಡಿಯೋಸ್ ಎಲ್ಲ ಮಾಡಕ್ಕೆ ಟ್ರೈ ಮಾಡ್ತೀನಿ. ಆ ಮಧ್ಯ ಮಧ್ಯ ಒಂಥರ ಜಲಕ್ ತರ ಇತ್ತು, ಅದನ್ನು ಕೂಡ ನಾನು ನಿಮ್ ಜೊತೆ ಎಲ್ಲ ತೋರಿಸಿದೀನಿ ಯಾವ ತರ ಪ್ರೋಗ್ರಾಮ್ ಕೊಟ್ರು ಚಂದನ್ ಶೆಟ್ಟಿ ಅವರು ಅಂತ. ಆ ಫುಲ್ ವಿಡಿಯೋಸ್ ನಾನು.
ಮಾಡೋದಂಗೆ ಇನ್ನು ನಾನು ಎಷ್ಟೊಂದು ಸಾಂಗ್ಗಳು ಹಾಡ್ಬೇಕು ಅಲ್ವಾ? What is this?
ಅಯ್ಯೋ, ನಾನು ನಿಮ್ ಶೋ ನೋಡೋಕೆ ಬಂದಿರೋದು. ದಯವಿಟ್ಟು ನೆಕ್ಸ್ಟ್ ಸಾಂಗ್ ಯಾವ್ದು ಹಾಡ್ತಿದ್ದೀರಾ ಹೇಳಿ.
Okay, ಇವ್ರಿಗೂ ನನ್ನ ಸಾಂಗ್ ಕೇಳ್ಬೇಕಂತೆ. ಸೊ ಇವಾಗ ನಾನು ಹಾಡ್ತಾ ಇರುವಂತ ನೆಕ್ಸ್ಟ್ ಸಾಂಗ್ ಯಾವ್ದು ಅಂತ ಹೇಳಿದ್ರೆ
ವೇಟ್, ನಾನೇ ಗೆಸ್ ಮಾಡ್ಲಾ ಗೆಳೆಯ?
ಗೆಳೆಯನ ಅಲ್ಲ, ಇಷ್ಟೊತ್ತು ಫ್ಯಾನ್ ಫ್ಯಾನ್ ಅಂತ ಅಂದ್ಬಿಟ್ಟು ಇವಾಗ ಗೆಳೆಯ ಅಂತಿದ್ಯಲ್ಲಮ್ಮ, ಏನಮ್ಮ ಹಿಂಗ್ ಮಾಡಿದ್ರೆ ನೀನು?
ಹೌದು, ಇಷ್ಟೊತ್ತು ಫ್ಯಾನ್ ಆಗಿದ್ದೆ. ಇವಾಗ ನಾವು ಮಾತಾಡಕ್ ಶುರು ಮಾಡಿದ್ವಲ್ಲ, ಸೊ ಇವಾಗ ನಾವಿಬ್ರು ಫ್ರೆಂಡ್ಸ್.
ಏನಿಲ್ಲ, ಇವಾಗ ನಾನು ಏನ್ ಮಾಡ್ತೀನಿ ಅಂತ ಹೇಳಿದ್ರೆ ತ್ರೀ ಟೂ ಒನ್ ಗರ್ಲ್ಸ್ ಅಂತೀನಿ, ಗರ್ಲ್ಸ್ ಎಲ್ಲ ಜೋರಾಗಿ ಕಿರಿಸ್ತಾರೆ. ಅದೇ ತರ boys three two one boys ಅಂತೀನಿ, ಬಾಯ್ಸ್ ಎಲ್ಲ ಜೋರಾಗಿ ಕಿರಿಸ್ತಾರೆ. ಎಷ್ಟ್ ಸೆಕೆಂಡ್ ಕಿರಿಸ್ತೀರಾ ಅಂತ ಕೌಂಟ್ ಮಾಡ್ತೀನಿ, ಆಮೇಲೆ ಹೇಳ್ತೀನಿ ಯಾರು ಇವತ್ತು ಇಲ್ಲಿ ವಿನ್ನರ್ಸ್, ಗರ್ಲ್ಸ್ ಆರ್ ಬಾಯ್ಸ್ ಅಂತ. ಓಕೆ, ನೋಡೋಣ ಯಾರು ಫಸ್ಟ್, ಗರ್ಲ್ಸಾ ಬಾಯ್ಸಾ? ಗರ್ಲ್ಸಾ? Okay, three two one girls.
Come on, girls! Oh my God, okay, okay, girls.
ನಾವು ಕೂಡ ಎಲ್ಲ ಡ್ಯಾನ್ಸ್ ಮಾಡಿ ಎಂಜಾಯ್ ಮಾಡಿದ್ವಿ. ನೋಡ್ತಿರ್ಬೋದು. ಆ ಪ್ರೋಗ್ರಾಮು ಟೆನ್ ಓ ಕ್ಲಾಕ್ ಆಗ್ಬಿಟ್ಟಿತ್ತು. ಹುಲಿ ವೇಷ ಬಂದಾಗಂತೂ ನಮ್ ಪಾಪು ಸಖತ್ ಖುಷಿ ಪಟ್ಟ. ಎಲ್ಲ ನೋಡಿ ನೋಡಿ ಅಂತೂ ಆ ಮಾ ಹುಲಿನೇ ಬಂದ್ಬಿಟ್ಟೈತೆ ಅನ್ಕೊಂಡ್ಬಿಟ್ಟಿದ್ದಾನೆ ಅವನು. ಇಲ್ಲ, ಅವಾಗ ನಾವ್ ಹೇಳಿದ್ವಿ, ಇಲ್ಲ ಅದೆಲ್ಲ ಪೇಂಟ್ ಮಾಡ್ಕೊಂಡಿರೋದು, ಅಮ್ಮ ಪೇಂಟ್ ಮಾಡ್ಕೊಂಡಿರೋದಾ ಅಂತ ಎಲ್ಲ ಕೇಳಿ ಎಲ್ಲಾನು ತಿಳ್ಕೊಂತಾನೆ. ಆ ಮತ್ತೆ ಇವತ್ತಿನ ಪ್ರೋಗ್ರಾಮು ತುಂಬಾನೇ ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬಾ ಇಷ್ಟ ಆಯ್ತು. ಮತ್ತೆ ಪಾಪ ಸಂಡೇ ಫುಲ್ಲು ಮಳೆ ಫ್ರೆಂಡ್ಸ್, ಯಾರು ಕೂಡ ಅಷ್ಟೊಂದು ಎಂಜಾಯ್ ಮಾಡಕ್ ಆಗಿಲ್ಲ. ಮಳೆ ಬಂದ್ಬಿಡ್ತಂತೆ ಪ್ರೋಗ್ರಾಮಿಗೆ. ಆ ನಾವ್ ಸ್ಯಾಟರ್ಡೆ ಹೋಗಿದ್ದೆ ಒಳ್ಳೇದಾಯ್ತು. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ಬಾಯ್ ಬಾಯ್.